ಮದ್ದೂರಿನ ಗೆಜ್ಜಲಗೆರೆ ಗ್ರಾಮ ಪಂಚಾಯಿತಿ ಮುಂದೆ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಪ್ರತಿಭಟನೆ 19ನೇ ದಿನಕ್ಕೆ ಕಾಲಿಟ್ಟಿದೆ. ರೈತ ಹೋರಾಟಗಾರ್ತಿ ಸುನಂದಾ ಜೈರಾಮ್ ನೇತೃತ್ವದ ಪ್ರತಿಭಟನೆಯಲ್ಲಿ ಗೆಜ್ಜಲಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಹಾಗೂ ರೈತರು, ಮಾಜಿ ಶಾಸಕ ಜಿಬಿ ಶಿವಕುಮಾರ್ ಭಾಗಿಯಾಗಿ ಸರ್ಕಾರದ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ತಮ್ಮೂರಿನ ಪಂಚಾಯಿತಿಯನ್ನು ನಗರಸಭೆ ಸೇರ್ಪಡೆಗೆ ಕೈಬಿಡಬೇಕು, ಪಂಚಾಯಿತಿಯನ್ನು ನಗರಸಭೆ ಸೇರ್ಪಡೆ ಮಾಡಿದ ಶಾಸಕರಾದ ಉದಯ್ ಹಾಗೂ ದಿನೇಶ್ ಗೂಳಿಗೌಡ ವಿರುದ್ಧ ಧಿಕ್ಕಾರ ಕೂಗಿ ಅಸಮಾಧಾನ ಹೊರಹಾಕಿದರು. ಸರ್ಕಾರ ಈ ಕೂಡಲೇ ತಮ್ಮೂರಿನ ಗ್ರಾಮ ಪಂಚಾಯಿತಿಯನ್ನು ನಗರಸಭೆಯಿಂದ ಕೈಬಿಡುವಂತೆ ಆಗ್ರಹಿಸಿದರು.
ಹೋರಾಟ ಗೆಲ್ಲುವವರೆಗೂ ಹೋರಾಟ. ಇದನ್ನ ನಿಮ್ಮನ್ನ ದುರ್ಬಲಗೊಳಿಸಲಿಕ್ಕೆ ಹಲವಾರು ಪ್ರಯತ್ನಗಳು ನಡೀಬಾರ್ದು. ಪ್ರತಿನಿತ್ಯ ಈ ಒಂದು ಹೋರಾಟಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಎಲ್ಲ ಜಿಲ್ಲೆಯ, ಈಗ ಶರೀರದಲ್ಲಿ ಯಾವ ಭಾಗದಲ್ಲಿ ನೋವಾದ್ರೂ ಶರೀರಕ್ಕೆ ನೋವು, ಅದು ಗೆದ್ದಲಗೆರೆಯಲ್ಲಾಗಿ, ಅದಲ್ಲದೆ ನಮ್ಮ ರೈತ ಸಂಘ ಬರ್ಬೇಕಾದ್ರೆ ಮೂರ ಈ ಊರೇ ಗೆಜ್ಜಲಗೆರೆನೆ ಆವತ್ತಿನ ದಿವಸ ಆ ರೈತ ಸಂಘ ಬಂದೇನೆ ಇವತ್ತು ಈ ರಾಜ್ಯದಲ್ಲಿ ಜನತಾ ಪಕ್ಷದ ಸರ್ಕಾರ, ಬೊಮ್ಮಾಯಿಯವರು, ರಾಮಕೃಷ್ಣ ಹೆಗ್ಡೆಯವರು, ದೇವೇಗೌಡರು, ನಂಜುಂಡಸ್ವಾಮಿ ಅವರಂತ ಪ್ರಮುಖ ನಾಯಕರ ಆಶೀರ್ವಾದದಿಂದ ಅವರೆಲ್ಲರೂ ಸರ್ಕಾರದಲ್ಲಿ.
ಈ ವೇಳೆ ಮುಖಂಡರಾದ ಸುನಂದಾ ಜಯರಾಮ್, ಯೋಗೇಶ್, ಶಿವು, ಮುಮ್ಮನ ಸೇರಿದಂತೆ ಇತರರು ಹಾಜರಿದ್ದರು.